ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ನಾನು ನನ್ನ ಮಗಳು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ಅವ್ರ ಸ್ಕೂಲಲ್ಲಿ ಅಕ್ಷರಾಭ್ಯಾಸ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಅಲ್ಲಿದ್ದು ಏನೇನಾಯಿತು ಎಲ್ಲ ವೀಡಿಯೋ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇ ನಮ್ಮ ಕ್ಯೂಟ್ ಗೊಂಬೆ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಇವಾಗ ನಾವು ಸ್ಕೂಲ್ ಹತ್ರ 10 ಓ ಕ್ಲಾಕ್ ಆಗಿದೆ. ಅವರು 9:45ಗೆ ಹೇಳಿದರು, ಬಟ್ 15 ಮಿನಿಟ್ಸ್ ಲೇಟ್ ಆಗೋಯಿತು. ಬೆಳಗ್ಗೆ ಅವನ್ನ ಬಿಟ್ಟು ಆಮೇಲೆ ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಸ್ಕೂಲ್ ಹತ್ರ ಹೋಗೋಣ. ನೋಡಿ, ಇವಾಗ ನಾವು ಸ್ಕೂಲ್ ಹತ್ರ ಬಂದ್ವಿ. ಅಷ್ಟೊತ್ತಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿ ಹೋಗಿತ್ತು. ಹೋಮ್ ಪೂಜೆ ಎಲ್ಲ ಮಾಡಿ ಸರಸ್ವತಿ ಪೂಜೆ ಎಲ್ಲ ಮಾಡ್ತಾರೆ. ತುಂಬ ಅದ್ಭುತವಾಗಿತ್ತು. ತುಂಬ ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನಮಗೆ ಏನೇನು ಥರ ಕೇಳಿದರು ಅಂದರೆ, ಅವರು ಒಂದು ಅರ್ಧ ಕೆಜಿ ಆಗೋಷ್ಟು ಅಕ್ಕಿ, ತಟ್ಟೆ, ಬೆಲ್ಲ, ಅರಿಶಿನ ಕೊಂಬು ಮತ್ತು ಊದ್ಬತ್ತಿ, ಪೆನ್ಸಿಲು, ಬುಕ್ಕು, ಹೂವು ಈ ಥರ ಎಲ್ಲ ತಗೊಂಡು ಬರೋಕ್ಕೆ ಹೇಳಿದರು. ಅದರಲ್ಲಿ ಇದು ಬರ್ಸೋಕ್ಕೆ ಎಲ್ಲ ಎಲ್ಲ ತುಂಬ ಪೇರೆಂಟ್ಸು ಪ್ರೀ ಕೆಜಿಯವರೆಗೆ ಮತ್ತು ಎಲ್ಕೆಜಿಯವರೆಗೆ ಇತ್ತು ಇದು. ಕಾಮನಾಗಿ ತುಂಬ ಚೆನ್ನಾಗಿ ಮಾಡಿದ್ರು. ಪೂರ್ತಿ ವೀಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮೇಲೆ ಓಂ ಹರಿ ಶ್ರೀ ಗಣಪತಿ ನಮಃ ಎಂದು ಒರೆಸಲಾಗುವುದು. ಓಂ ಎಂಬ ಮಂತ್ರದಲ್ಲಿ ಮುಕ್ಕೋಟಿ ದೇವಾನುದೇವತೆಗಳ ಶಕ್ತಿಯು ಅಡಗಿರುವುದು. ಹರಿ ಜ್ಞಾನಪ್ರಾಪ್ತಿಯಾಗುವಂತೆ ಹರಸುವ ದೇವತೆ, ಶ್ರೀ ಸಂಪತ್ತಿನ ಪ್ರತೀಕ, ಗಣಪತಿ ವಿದ್ಯಾಪ್ರದಾಯಕ. ಹಾಗಾಗಿ ಇಷ್ಟೂ ಮಂತ್ರಗಳನ್ನು ಹರಸುವ ಸಂಪ್ರದಾಯವಿದೆ. ವಿದ್ಯೆಗೆ ಬುನಾದಿ ಅಕ್ಷರಾಭ್ಯಾಸ. ವಿದ್ಯೆ ಶ್ರೇಷ್ಠವಾದದ್ದು. ವಿದ್ಯಾರಂಭ ಕಾಲದಲ್ಲಿ ನಾವು ದೇವಿ ಸರಸ್ವತಿಯನ್ನು ಆರಾಧಿಸುತ್ತೇವೆ. ಇದರಿಂದ ಸರಸ್ವತಿಯ ನಾಲ್ಕು ಕೈಗಳಾದ ಅಸ್ತಿತ್ವ, ಜ್ಞಾನ, ವಿಚಾರ ಮತ್ತು ಲಾಭ ಎಂಬ ಸಂಪತ್ತನ್ನು ಪಡೆಯುತ್ತೇವೆ. ವಿದ್ಯಾ ದದಾತಿ ವಿನಯಂ ಎಂಬಂತೆ ವಿದ್ಯೆಯಿಂದ ವಿನಯ, ಜ್ಞಾನ ಹಾಗೂ ಧನ ಪ್ರಾಪ್ತಿಯಾಗುತ್ತದೆ. ನಮ್ಮ ಪುಟ್ಟ ಪುಟಾಣಿಗಳ ವಿದ್ಯಾಪ್ರಾಪ್ತಿ ಹಾಗೂ ಉಜ್ವಲ ಭವಿಷ್ಯಕ್ಕಾಗಿ ಈ ಶುಭ ಕಾರ್ಯಕ್ರಮವನ್ನು ಆರಂಭಿಸೋಣ ಹಾಗೂ ನಮ್ಮ ಸಂಸ್ಕೃತಿ, ಸಂಪ್ರದಾಯ ಮತ್ತು ಸನಾತನ ಧರ್ಮವನ್ನು ಉಳಿಸಿ ಬೆಳೆಸೋಣ. ಈ ಅಕ್ಷರಾಭ್ಯಾಸ ಕಾರ್ಯಕ್ರಮವು ಯಶಸ್ವಿಯಾಗಲಿ ಎಂದು ಹಾರೈಸುತ್ತಿರುವ ನಮ್ಮ ಶಾಲಾ ಆಡಳಿತ ಮಂಡಳಿಯ ಸದಸ್ಯರೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.
ಪ್ರತಿಯೊಬ್ಬರು ಕೂಡ ತಂದಿರುವಂತಹ ತಟ್ಟೆಯಲ್ಲಿ ಮೊದಲು ಅಕ್ಕಿಯನ್ನು ಹಾಕೊಳ್ಳಿ.
ಒಂದು ಸ್ವೀಕಾರ ಮಾಡಿಸಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ.